ಎಲ್ಲರಿಗೂ ನಮಸ್ಕಾರಗಳು. ಯಾರು ನನಗಿಂತ ಮುಂದಿದ್ದಾರೆ, ಯಾರು ನನಗಿಂತ ಹಿಂದಿದ್ದಾರೆ ಎನ್ನುವುದರ ಬಗ್ಗೆ ಯೋಚಿಸುವುದು ಬೇಡ. ಯಾರು ನಮ್ಮ ಜೊತೆಗಿದ್ದಾರೆ ಎನ್ನುವುದನ್ನು ಅರ್ಥ ಮಾಡಿಕೊಂಡರೆ ಸಾಕು. ಆಸೆಗಳು ಲೋಹದ ನಾಣ್ಯಗಳಿದ್ದಂತೆ, ಅವುಗಳ ಸಂಖ್ಯೆ ಹೆಚ್ಚುತ್ತಾ ಹೋದಂತೆ ಕಿಸೆಯಲ್ಲಿ ಭಾರ ಹೆಚ್ಚಾಗಿ ಮನುಷ್ಯ ಅದನ್ನು ಹೊರಲಾರದ ಸ್ಥಿತಿ ತಲುಪುತ್ತಾನೆ. ಗೆಲ್ಲುವುದು ರೂಢಿಯಾಗಬೇಕು, ಸೋತಾಗ ಮತ್ತೆ ಏಳುವುದಕ್ಕೆ ಸಿದ್ಧವಾಗಬೇಕು. ಸೋಲೆಂಬ ರೋಗಕ್ಕೆ ಆತ್ಮವಿಶ್ವಾಸ ಮತ್ತು ಕಠಿಣ ಪರಿಶ್ರಮವೇ ಮದ್ದು. ಇದು ಯಾರಲ್ಲಿರುತ್ತದೆಯೋ ಅವರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಒಂದು ಎರಡು ದಿನ ಪ್ರಯತ್ನ ಮಾಡಿದರೆ ಗೆಲುವು ಸಿಗಲ್ಲ. ಸತತವಾಗಿ ಮಾಡುವ ಪ್ರಯತ್ನದಿಂದ ಮಾತ್ರ ಗೆಲುವು ಸಿಗುತ್ತದೆ. ನಮ್ಮ ನಡವಳಿಕೆ ನಮ್ಮನ್ನಷ್ಟೇ ಅಲ್ಲ, ನಮ್ಮ ಕುಟುಂಬವನ್ನು ಸಹ ಎಲ್ಲರಿಗೂ ಪರಿಚಯಿಸುತ್ತದೆ ಎಂಬ ಅರಿವಿರಬೇಕು. ಯಾವ ಪ್ರಾರ್ಥನೆಗೆ ಉತ್ತರ ತಡವಾಗುತ್ತದೋ ಆ ಪ್ರಾರ್ಥನೆಯ ಉತ್ತರ ಬಹಳ ಬಲಯುತವಾಗಿರುತ್ತದೆ. ಅನ್ಯಾಯವನ್ನು ಸಹಿಸಿಕೊಳ್ಳುವುದು ಮತ್ತು ತಪ್ಪಿನೊಂದಿಗೆ ರಾಜಿ ಮಾಡಿಕೊಳ್ಳುವುದು ಬಹುದೊಡ್ಡ ಅಪರಾಧಗಳು. ಕೊಟ್ಟದ್ದನ್ನು ನೆನೆಯದೆ ಮತ್ತು ಪಡೆದದ್ದನ್ನು ಮರೆಯದೆ ಇರುವವರೇ ಜಗತ್ತಿನಲ್ಲಿ ಧನ್ಯರು. ನಾವು ಕೊಟ್ಟಿದ್ದನ್ನು ಅಥವಾ ಮಾತನಾಡಿದ್ದನ್ನು ಜನ ಮರೆಯಬಹುದು, ಆದರೆ ಸಂಕಷ್ಟದ ಸಮಯದಲ್ಲಿ ಅವರೊಂದಿಗೆ ನಾವು ಸ್ಪಂದಿಸಿದ ರೀತಿ ಅವರ ಮನದಲ್ಲಿ ನಮ್ಮನ್ನು ಸ್ಥಿರಸ್ಥಾಯಿಯನ್ನಾಗಿಸುತ್ತದೆ. ನಿರಂತರವಾಗಿ ಪ್ರಯತ್ನ ಮಾಡುತ್ತಿರುವವನಿಗೆ ಅಪಜಯ ಇರುವುದಿಲ್ಲ. ಜಪ ಮಾಡುವವನಿಗೆ ಪಾಪ ಇರುವುದಿಲ್ಲ. ಮೌನಿ ಆದವನಿಗೆ ಜಗಳ ಇರುವುದಿಲ್ಲ. ಜಾಗೃತನಾಗಿರುವವನಿಗೆ ಭಯ ಇರುವುದಿಲ್ಲ. ನಮ್ಮ ಕಷ್ಟದ ಸಮಯದಲ್ಲಿ ದೇವರು ಮೌನವಾಗಿದ್ದಾನೆ ಎಂದು ದುಃಖಿಸಬೇಡಿ. ಏಕೆಂದರೆ ಪರೀಕ್ಷಾ ಕೊಠಡಿಯಲ್ಲಿ ನಮಗೆ ಪಾಠ ಕಲಿಸಿದ ಶಿಕ್ಷಕರು ಕೂಡ ಮೌನವಾಗಿರುತ್ತಾರೆ. ಒಬ್ಬರಿಗೆ ನೋವು ಮಾಡುವುದೆಂದರೆ ಮರವನ್ನು ಕಡಿದು ಉರುಳಿಸಿದಂತೆ, ಕೆಲವೇ ನಿಮಿಷಗಳ ಕೆಲಸ. ಒಬ್ಬರನ್ನು ಸಂತೋಷಪಡಿಸುವುದೆಂದರೆ ಗಿಡವನ್ನು ನೆಟ್ಟು ಮರವಾಗಿ ಬೆಳೆಸಿದಂತೆ. ತುಂಬಾ ಸಮಯ, ಪ್ರೀತಿ, ತಾಳ್ಮೆ, ಕಾಳಜಿಯ ಅಗತ್ಯವಿರುತ್ತದೆ. ಹೊಟ್ಟೆ ಖಾಲಿಯಾದಾಗ ಹಸಿವು ಎಂದು ಎಚ್ಚರಿಸುತ್ತದೆ, ಆದರೆ ಬುದ್ಧಿ ಖಾಲಿಯಾದಾಗ ಮಿದುಳು ತಿಳಿಸುವುದಿಲ್ಲ. ನಾವೇ ಎಚ್ಚರ ವಹಿಸಬೇಕು. ಜ್ಞಾನವೆಂಬ ಸಂಪತ್ತು, ತಾಳ್ಮೆ ಎಂಬ ಆಯುಧ, ಜತೆಗೆ ನಗುವಿನಂತಹ ಶಕ್ತಿವರ್ಧಕ ಹೊಂದಿದವರನ್ನು ಯಶಸ್ಸು ಎಲ್ಲ ದಿಕ್ಕುಗಳಿಂದ ಬಂದು ಸೇರುತ್ತದೆ. ಜೀವನದಲ್ಲಿ ಯಾವುದು ಶಾಶ್ವತವಲ್ಲ. ಈಗ ನಡೆಯುತ್ತಿರುವ ಈ ನಿಮಿಷ ಮಾತ್ರ ನಮ್ಮದು. ನಿನ್ನೆ ಅನ್ನೋದು ಮುಗಿದು ಹೋದ ಅಧ್ಯಾಯ, ಆದರೆ ನಾಳೆ ಅನ್ನೋದು ದೇವರು ಕೊಟ್ಟ ವರ.
ಭಯ ಮತ್ತು ಅಭದ್ರತೆಗಳು ಅರಿವಿಲ್ಲದೆ ನಮ್ಮಿಂದ ರಚಿಸಲ್ಪಟ್ಟಿವೆ, ಇಲ್ಲದಿದ್ದರೆ ಅವು ಅಸ್ತಿತ್ವದಲ್ಲೇ ಇರುವುದಿಲ್ಲ. ಮಿತ್ರರ ಸಮಸ್ಯೆಗಳನ್ನು ತನ್ನದೇ ಎಂಬಂತೆ ಸ್ಪಂದಿಸುವಾತ ಉತ್ತಮ ಸ್ನೇಹಿತ, ಇಲ್ಲದಿದ್ದರೆ ಪರಿಚಿತನಷ್ಟೇ ಆಗುತ್ತಾನೆ. ಒಬ್ಬ ಸ್ನೇಹಿತ ಶ್ರೇಷ್ಠ ಮತ್ತು ಆದರ್ಶಪೂರ್ಣ ದಾರಿಯಾದರೆ ಆ ದಾರಿಗೆ ದೀಪವಿದ್ದಂತೆ. ಅಂಥವರನ್ನು ಕೊನೆವರೆಗೂ ಉಳಿಸಿಕೊಳ್ಳಿ. ಬೆವರು ಸುರಿಸಿ ದುಡಿಯುವವರು ಮತ್ತು ದೇವರನ್ನು ನಂಬಿದವರು ಎಂದಿಗೂ ಬಲಿಯಾಗುವುದಿಲ್ಲ, ಬಲಶಾಲಿಗಳಾಗುತ್ತಾರೆ. ಕೆಲಸ ಸಣ್ಣದಾದರೂ ಶುದ್ಧ ಮನಸ್ಸಿನಿಂದ ಮಾಡಿದಾಗ ಪರಿಣಾಮ ದೊಡ್ಡದೇ ಆಗುತ್ತದೆ. ಪುಟ್ಟ ಬೀಜವೇ ಹೆಮ್ಮರಕ್ಕೆ ಮೂಲ. ಜೀವನದಲ್ಲಿ ಯಶಸ್ಸು ಬೇಕೆಂದರೆ ಗುರಿಯ ಜೊತೆ ನಿದ್ರೆ ಮತ್ತು ಐಚ್ಛಿಕ ಇಚ್ಛೆಗಳನ್ನು ತ್ಯಾಗ ಮಾಡಲೇಬೇಕು. ಚೆನ್ನಾಗಿ ಮಾತು ಬಲ್ಲವನು ಜ್ಞಾನಿಯಲ್ಲ, ಎಲ್ಲಿ ಮಾತನಾಡಬೇಕು, ಎಲ್ಲಿ ಮೌನವಾಗಿರಬೇಕು ಎಂದು ತಿಳಿದುಕೊಂಡವನು ನಿಜವಾದ ಜ್ಞಾನಿ. ನಿಸ್ವಾರ್ಥ ಸೇವೆಯನ್ನು ನೀವು ಮಾಡಲು ಇಚ್ಛಿಸಿದಾಗ ಪರಮಾತ್ಮನೇ ದಾರಿ ತೋರಿಸುತ್ತಾನೆ. ಅನ್ನ ಬೆಂದರೆ ತಿನ್ನಲು ಯೋಗ್ಯ, ಮನುಷ್ಯ ನೊಂದರೆ ಬದುಕಲು ಯೋಗ್ಯ. ಕಳೆದು ಹೋದವರನ್ನು ಹುಡುಕಬಹುದು, ಆದರೆ ಬದಲಾದವರನ್ನು ಹುಡುಕುವುದು ತುಂಬ ಕಷ್ಟ. ಕಲ್ಪನೆಗೆ ಹೂವಾದರೇನು, ಮುಳ್ಳಾದರೇನು? ಕಲ್ಪಿಸುವವರ ಮನಸ್ಸು ಮೃದುವಾಗಿದ್ದರೆ ಮುಳ್ಳು ಕೂಡ ಮೃದುವಾಗಿ ಹೂವಾಗುತ್ತೆ. ಬೇಡ ಎಂದವರಿಗೆ ಭಾರ ಆಗುವ ಬದಲು ಬೇಕು ಎಂದವರಿಗೆ ಬೆಳಕಾಗು ಸಾಕು. ಸುಖ ಯಾವಾಗಲೂ ಸಾಸಿವೆಯಷ್ಟೇ ಸಿಗುವುದು, ಕಷ್ಟ ಯಾವಾಗಲೂ ಸಾಗರದಷ್ಟು. ಜೀವನವೇ ಹಾಗೆ, ಕತ್ತಲು ದೊಡ್ಡದು, ಅದನ್ನು ಓಡಿಸುವ ದೀಪ ಚಿಕ್ಕದು. ನಾವು ಸಂಪಾದಿಸಿದ ಒಡವೆ, ವಸ್ತ್ರ, ಕಾಂಚನ, ಆಸ್ತಿ, ಸಂಪತ್ತು ಇವೆಲ್ಲವಕ್ಕೂ ನಾವೇ ಕಾವಲುಗಾರರಾಗಿರಬೇಕು. ಆದರೆ ನಾವು ಸಂಪಾದಿಸಿದ ಸ್ನೇಹ, ವಿದ್ಯೆ, ದಾನ, ಧರ್ಮ, ಮಾಡಿ ಸಂಪಾದಿಸಿದ ಪುಣ್ಯ ಇವೆಲ್ಲವೂ ನಮಗೆ ಕಾವಲಾಗಿರುತ್ತದೆ. ಸೋಲುಗಳೆಂದರೆ ಗೆಲುವಿನ ಹಾದಿಯಲ್ಲಿ ಸಾಲು ಮರಗಳಿದ್ದಂತೆ. ಒಂದೊಂದು ಮರದ ಕೆಳಗೂ ಕೊಂಚ ಹೊತ್ತು ವಿಶ್ರಮಿಸಿ ಮುಂದಕ್ಕೆ ಸಾಗಬೇಕೇ ಹೊರತು ಅಲ್ಲೇ ಕೂತಿರಬಾರದು. ಅವಮಾನ ಮಾಡುವುದು ಕೆಲವರ ಸ್ವಭಾವವಾಗಿರಬಹುದು, ಆದರೆ ಒಬ್ಬರನ್ನು ಗೌರವಿಸುವುದು, ಗೌರವದಿಂದ ಕಾಣುವುದು ನಮ್ಮ ಸಂಸ್ಕಾರಕ್ಕೆ ಬಂದ ಗುಣ. ಸಂತೋಷದ ಕೀಲಿಕೈ ಯಶಸ್ಸು ಅಲ್ಲ, ಸಂತೋಷವೇ ಯಶಸ್ಸಿನ ಸೂತ್ರ. ನಿಮ್ಮ ಕೆಲಸವನ್ನು ಪ್ರೀತಿಸುತ್ತೀರೆಂದರೆ ನೀವು ಯಶಸ್ವಿಯಾಗಿದ್ದೀರಿ ಎಂದೇ ಅರ್ಥ.
ನಾವು ದೇಹವಲ್ಲ, ದೇಹದೊಳಗಿರುವ ಚೈತನ್ಯ ಆತ್ಮರು. ನಮ್ಮ ಮನೆ ಆಕಾಶದಾಚೆ ಇರುವ ಪರಮಧಾಮವಾಗಿದೆ. ಅಲ್ಲಿದೆ ನಮ್ಮ ಮನೆ, ಇಲ್ಲಿಗೆ ಬಂದೆವು ಸುಮ್ಮನೆ. ಸಮಸ್ಯೆಯ ಹಿಂದೆ ಪರಿಹಾರ, ದುಃಖದ ಹಿಂದೆ ಸುಖ, ಸವಾಲಿನ ಹಿಂದೆ ಒಂದು ಅವಕಾಶ ಇದ್ದೇ ಇರುತ್ತದೆ, ಕಾಯಬೇಕು ಅಷ್ಟೇ. ಇರಬೇಕಿಲ್ಲ ನಾವು ಅವರಂತೆ ಇವರಂತೆ, ಇದ್ದರೆ ಸಾಕು ಯಾರಿಗೂ ಹೊರೆಯಾಗದಂತೆ. ಧಾರಾಳವಾಗಿ ಕೊಟ್ಟರೂ ಎಳ್ಳಷ್ಟು ಕಡಿಮೆಯಾಗದ ಸಂಪತ್ತು ಅಂದರೆ ಒಳ್ಳೆಯ ಮಾತುಗಳು. ಒಳ್ಳೆಯವರಾಗಲು ಎರಡು ದಾರಿಗಳಿವೆ. ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡುವುದು, ಸಾಧ್ಯವಿಲ್ಲದಿದ್ದರೆ ತೊಂದರೆಯನ್ನಾದರೂ ಕೊಡದೆ ಇರುವುದು. ಬಯಕೆ ಸಿದ್ಧಿಯ ಕಡೆಗೆ ಸಾಗುವ ಶಕ್ತಿಯನ್ನು ನೀಡುತ್ತದೆ. ಬಯಕೆ ಇಲ್ಲದಿದ್ದರೆ ಸಾಧನೆಯೂ ಇಲ್ಲ, ಸಿದ್ಧಿಯೂ ಇಲ್ಲ. ಬಯಕೆ ಒಳ್ಳೆಯದಾದರೆ ಬದುಕೆ ಒಳ್ಳೆಯದಾಗುತ್ತದೆ. ಆತ್ಮವಿಶ್ವಾಸವು ಒಂದು ಮಹಾಶಕ್ತಿ. ನೀವು ನಿಮ್ಮನ್ನು ನಂಬಲು ಪ್ರಾರಂಭಿಸಿದಾಗ ನಿಮಗೆ ಊಹಿಸಲಾಗದು ನಡೆಯಲು ಪ್ರಾರಂಭಿಸುತ್ತದೆ. ಬದುಕಲ್ಲಿ ಹೆಜ್ಜೆ ಗುರುತು ಮೂಡಿಸುವುದು ನಡಿಗೆಯಿಂದಲ್ಲ, ನಮ್ಮ ನಡತೆಯಿಂದ. ಕಣ್ಣಿಗೆ ಕಾಣುವುದೆಲ್ಲ ಸತ್ಯವಲ್ಲ. ಕೋಪದಲ್ಲಿ ಮಾತನಾಡಿದವರೆಲ್ಲರೂ ಕೆಟ್ಟವರಲ್ಲ. ಯಾರು ನೋಡದಿದ್ದರೂ ಸರಿಯಾದ ಕೆಲಸವನ್ನು ಮಾಡಿ, ಅದನ್ನು ಸಮಗ್ರತೆ ಎಂದು ಕರೆಯಲಾಗುತ್ತದೆ. ಭಗವಂತ ನಮಗೆ ಈ ಬದುಕನ್ನು ನೀಡಿರುವುದು ನಮ್ಮ ಯೋಗ್ಯತೆಗೆ ತಕ್ಕಂತೆ ಬದುಕಲು ಅಷ್ಟೇ. ಇನ್ನೊಬ್ಬರನ್ನು ಮೆಚ್ಚಿಸಲಾಗಲಿ, ಮತ್ತೊಬ್ಬರ ಹೊಟ್ಟೆ ಉರಿಸಲು ಆಗಲಿ ಅಲ್ಲ. ಅತಿಯಾದ ಯೋಚನೆಯಿಂದ ಏನೂ ಆಗುವುದಿಲ್ಲ, ಬದಲಾಗಿ ಅದು ನಮ್ಮ ಸಂತೋಷವನ್ನು ಮರೆಸುತ್ತದೆ. ನಿಜವಾದ ನೆಮ್ಮದಿ ಸರಳತೆ ಎಂಬ ಬಡತನದಲ್ಲಿ ಇರುವುದೇ ಹೊರತು ಆಡಂಬರವೆಂಬ ಶ್ರೀಮಂತಿಕೆಯಲ್ಲಿ ಅಲ್ಲ. ಆಸೆಗಳು ಲೋಹದ ನಾಣ್ಯಗಳಿದ್ದಂತೆ, ಅವುಗಳ ಸಂಖ್ಯೆ ಹೆಚ್ಚುತ್ತಾ ಹೋದಂತೆ ಕಿಸೆಯಲ್ಲಿ ಭಾರ ಹೆಚ್ಚಾಗಿ ಮನುಷ್ಯ ಅದನ್ನು ಹೊರಲಾರದ ಸ್ಥಿತಿ ತಲುಪುತ್ತಾನೆ. ಆತುರದ ನಿರ್ಧಾರ ಬದುಕನ್ನು ಬೆಂಕಿಗೆ ತಳ್ಳುತ್ತದೆ. ಅರಿತು ಮಾಡುವ ನಿರ್ಧಾರ ಬದುಕಿಗೆ ಬೆಳಕನ್ನು ತೋರುತ್ತದೆ. ಅನುಭವ ಹೆಚ್ಚಾದಷ್ಟು ಮನಸ್ಸು ಗಟ್ಟಿಯಾಗುತ್ತೆ. ಮನಸ್ಸು ಗಟ್ಟಿಯಾದಷ್ಟು ಆತ್ಮಸ್ಥೈರ್ಯ ಹೆಚ್ಚುತ್ತದೆ. ಈ ಜನ್ಮದಲ್ಲಿ ಸಂಪಾದಿಸಿದ ಹಣ ಮರುಜನ್ಮದಲ್ಲಿ ಕೆಲಸಕ್ಕೆ ಬರುವುದಿಲ್ಲ. ಆದರೆ ಈ ಜನ್ಮದಲ್ಲಿ ಮಾಡಿದ ಪುಣ್ಯ ಜನ್ಮ ಜನ್ಮದಲ್ಲಿ ಕೆಲಸಕ್ಕೆ ಬರುತ್ತದೆ. ಕೆಲವೊಮ್ಮೆ ನಮಗೆ ನಷ್ಟವಾದರೂ, ನಮ್ಮ ತಪ್ಪಿಲ್ಲದಿದ್ದರೂ ದಂಡ ಕಟ್ಟಬೇಕಾಗುತ್ತದೆ. ಕಾರಣ, ದಂಡದ ಹಣಕ್ಕಿಂತ ನಮ್ಮ ಮನಸ್ಸಿನ ಶಾಂತಿ, ನೆಮ್ಮದಿ ಮುಖ್ಯ. ಅದರ ಮುಂದೆ ದಂಡದ ಹಣ ಏನೂ ಅಲ್ಲ. ಧನ್ಯವಾದಗಳು.